ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟ್ರಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು.
ಅವರೊಂದಿಗೆ ಅವರೊಂದಿಗೆ ಒಡನಾಡಿಗಳಾಗಿದ್ದಂತಹ ಎಲ್ಲ ಹಿರಿಯರು ಕೂಡ ಅವರ ಬಗ್ಗೆ ಅನಿಸಿಕೆಗಳನ್ನು ಬರೆದಿದ್ದಾರೆ. ಆ ಯಾವ ರೀತಿಯಾಗಿ ನಮ್ಮ ಒಡನಾಟ ಇತ್ತು ಎಂಬತಕ್ಕಂಥದ್ದನ್ನ ಆ ಒಂದು ಜೀವನ ಚರಿತ್ರೆಯ ಆ ಒಂದು ಪುಸ್ತಕಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆ ಬಿಡುಗಡೆ ಮಾಡಿರ್ತಕ್ಕಂತಹ ಆ ಪುಸ್ತಕಗಳು ಎಲ್ಲವೂ ಕೂಡ ಮಾರಾಟಕ್ಕೆ ಲಭ್ಯ ಇರುತ್ತೆ. ಆಸಕ್ತರು ಯಾರಾದರೂ ಇದ್ರೆ ಆ ಪುಸ್ತಕವನ್ನ ತೆಗೆದುಕೊಳ್ಬೋದು. ಈ ಒಂದು ಪುಸ್ತಕವನ್ನ ಎಲ್ಲ ಗಣ್ಯರು ಕೂಡ ಲೋಕಾರ್ಪಣೆ ಮಾಡಿರ್ತಕ್ಕಂತಹದ್ದು ಶ್ರೀಯುತ ಟಿ ಎನ್ ರಾಜಗೋಪಾಲ್ ರವರ ಜೀವನ ಗಾಥೆ.
ನಾನ್ಸೋಣ ನಾನ್ಸೋಣ.
ಜೀವನಗಾಥೆ ಎಂಬತಕ್ಕಂತಹ ಒಂದು ಜೀವನ ಚರಿತ್ರೆಯ ಪುಸ್ತಕ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯರು ಕೂಡ ಅದನ್ನು ಬಿಡುಗಡೆ ಮಾಡಿದ್ದಾರೆ. ನೋಡಿ, ಮನುಷ್ಯರಲ್ಲಿ ಮೂರು ವರ್ಗ ಇರುತ್ತಂತೆ. ಒಂದು ವರ್ಗ ಏನಪ್ಪಾ ಅಂತಂದ್ರೆ ಇರುತ್ತಂತೆ, ಸ್ವಲ್ಪ ನಾನು ಚೆನ್ನಾಗಿರ್ಬೇಕು.
ಜನಗಳಿಗೆ ಏನಾದರೂ ಒಂದು ಕೆಲಸ ಕಾರ್ಯಗಳಾಗಬೇಕು ಅಂತ ಹೇಳಿದ್ರೆ ನನ್ನ ಮೇಲೆ ಎಷ್ಟೋ ಸಾರಿ ಬೇಸರನ್ನು ಮಾಡ್ಕೊಂಡಿದ್ದಾರೆ, ಗಲಾಟೆನೂ ಮಾಡ್ತಾ ಇದ್ರು. ನಾನು ಏನಾದರೂ ಬಂದು ನನಗೆ ಹೇಳಿದಾಗ, ನಾನು ಇಂಥ ಕೆಲಸ ಆಗ್ಬೇಕು ಇಂಥ ಅಧಿಕಾರಿಯಿಂದ ಅಂತ ಹೇಳಿದಾಗ, ನಾನು ಅಧಿಕಾರ ನಾನು ಯಾಕೆಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ದೆ, ನನಗೆ ಸ್ವಲ್ಪ ಅರಿವಿತ್ತು, ವಿರೋಧ ಪಕ್ಷದಲ್ಲಿದ್ದೀವಿ, ಹೇಗೆ ಕೆಲಸ ಮಾಡಬೇಕು, ಅಧಿಕಾರಿಗಳ ಹತ್ರ ಹೇಗೆ ಮಾತನಾಡಬೇಕು ಅಂತ ಹೇಳಿ ನಾನು ಅವ್ರು ಹೇಳಿರ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಹೇಳಿ ಅವ್ರು ಸ್ವಲ್ಪ ನೈಸ್ ಆಗಿ ಮಾತಾಡಿದ್ರೆ ಫೋನ್ ಇಟ್ಟ ಮೇಲೆ ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ರು. ಈ ತರ ಎಲ್ಲ ಮಾತಾಡಿದ್ರೆ ಆಗೋದಿಲ್ಲ, ಜೋರಾಗಿ ಮಾತಾಡಬೇಕು ಅಂತ ಹೇಳಿ. ಯಾಕಂದ್ರೆ ಅವ್ರು ಬೈರೇಗೌಡರ ಗರಡಿಯಲ್ಲಿ ಪಳಗಿರ್ತಕ್ಕಂಥವ್ರು, ಬೈರೇಗೌಡರು ಗರಡಿಯಲ್ಲಿ ಪಳಗಿ ಅವರೆಲ್ಲ ನೋಡಿರ್ತಕ್ಕಂಥದ್ದು. ಬೈರೇಗೌಡರು ಏನಾದ್ರು ಒಂದು ಇಂಥದ್ದು ಆಗ್ಬೇಕು ಅಂತ ಹೇಳಿದ್ರೆ ಅವ್ರ ಕ್ಷೇತ್ರಕ್ಕೆ ಹೆಚ್ಚು ಬರ್ತಾ ಇರ್ಲಿಲ್ಲ. ಕ್ಷೇತ್ರದಲ್ಲಿ ಏನಾದರೂ ಕೆಲಸ ಕಾರ್ಯಗಳು ಆಗ್ಬೇಕು ಅಂತ ಹೇಳಿದ್ರೆ ಪೂರ್ತಿ ರಾಜಗೋಪಾಲಣ್ಣ ಅವ್ರ ಮೇಲೆ ಇರ್ತಾ ಇದ್ರು. ರಾಜಗೋಪಾಲಣ್ಣ ಅವ್ರನ್ನ ಎಬ್ಬರಿಸ್ಬೇಕಾಗಿರ್ಲಿಲ್ಲ, ಜನ ಬಂದು ಬೆಳಗ್ಗೆ ಆರು ಗಂಟೆಗೆ ಎದ್ದು ಚೇರ್ ಹಾಕೊಂಡು ಕುಂತ್ಕೊಂಡು ಜನರು ಕಾಯ್ತಾ ಇದ್ರು. ಬಹುಶಃ ಯಾವ ಎಮ್ ಎಲ್ ಎ ಮನೆ ಹತ್ರನೂ ಜನ ಇರ್ತಾ ಇರ್ಲಿಲ್ಲ, ಯಾವ ಮಂತ್ರಿಗಳ ಮನೆ ಹತ್ರನೂ ಜನ ಇರ್ತಾ ಇರ್ಲಿಲ್ಲ. ರಾಜಗೋಪಾಲಣ್ಣ ಮನೆ ಹತ್ರ ಒಂದು ನಲ್ವತ್ತೈವತ್ತು ಜನ ಬೆಳಗಾದ್ರೆ ಆರು ಗಂಟೆ ಆದ್ರೆ ಅವ್ರ ಮನೆ ಹತ್ರ ಜನ ಇರ್ತಾ ಇದ್ರು. ಅಂದ್ರೆ ಆ ರೀತಿ ಆಸಕ್ತಿ ಇತ್ತು, ಆ ರೀತಿ ಉತ್ಸಾಹ ಇತ್ತು. ಆದ್ರೆ ನನ್ನ ಮೇಲೆ ಕೂಡ ಕೋಪ ಮಾಡ್ಕೊಂಡ್ಬಿಡ್ತಾ ಇದ್ರು. ಈ ರೀತಿ ಎಲ್ಲ ಮಾತಾಡಿದ್ರು ನನಗೆ ಅರ್ಥ ಆಗ್ತಾ ಇತ್ತು, ಓ ಇದು ಬೈರೇಗೌಡರ ಗರಡಿಯಲ್ಲಿ ಪಳಗಿರ್ತಕ್ಕಂಥದ್ದು, ಹಾಗಾಗಿ ಸಹಜವಾಗಿ ಕೋಪ ಬರುತ್ತೆ ಅಂತ ಹೇಳಿ. ಅಣ್ಣ ನಿಮ್ ಕೆಲಸ, ನೀವು ಹೇಳಿದ ಕೆಲಸ ಆಗ್ಬೇಕಾ ಬೇಡವಾ ಅಂತ ನಾನು ಕೆಲಸ ಮಾಡಿಸ್ತಾ ಇದ್ದೆ. ಅವ್ರು ಹೇಳಿರ್ತಕ್ಕಂಥ ಕೆಲಸಗಳು ಮಾಡಿಸ್ತಾ ಇದ್ದೆ. ಮತ್ತು ಗ್ರಾಮಗಳಲ್ಲಿ ಕೂಡ ಈ ಭಾಗದಲ್ಲಿ ಎಲ್ಲೆಲ್ಲಿ ಏನ್ ಕೆಲಸ ಆಗ್ಬೇಕು, ಬಹುಶಃ ಕೈವಾರ ಹೋಬಳಿ ಒಂದೇ ಅಷ್ಟೇ ಅಲ್ಲ, ಬೇರೆ ಬೇರೆ ಹೋಬಳಿಗಳಲ್ಲಿ ಸಂಪರ್ಕ ಇತ್ತು. ಆ ಜನರ ಕೆಲಸಗಳು ಕೂಡ ಎಲ್ಲ ಇಡೀ ತಾಲೂಕಿನಲ್ಲಿ ನಮ್ಮ ತಾಲೂಕು ಅಧ್ಯಕ್ಷರಾಗಿ ಏನೇನು ಮಾಡಬೇಕು ಏನು ಬಹಳ ಆಸಕ್ತಿ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು ಸಹಕಾರ ಕ್ಷೇತ್ರದಲ್ಲಿ. ಬಹುಶಃ ಅವರು ನಿಜವಾಗ್ಲೂ ಕೂಡ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆದರೆ ಇವೆಲ್ಲ ಕೆಲಸ ಕಾರ್ಯಗಳು ಬಹಳ ಸುಸೂತ್ರವಾಗಿ ಹೇಗೆ ಕೆಲಸ ಮಾಡಬೇಕು, ಹೇಗೆ ಜನರೊಂದಿಗೆ ಬೆರಿಬೇಕು, ಅವರ ಜೀವನದಲ್ಲಿ ಯಾವತ್ತೂ ಕೂಡ ಎಲ್ಲಿ ಅಧಿಕಾರ ಇದೆ ಅಲ್ಲಿ ಹೋಗ್ಬೇಕು ಅಂತ ಯೋಚನೆ ಮಾಡಿರ್ತಕ್ಕಂಥವ್ರಲ್ಲ. ಎಲ್ಲಿ ಅಧಿಕಾರ, ಯಾಕಂದ್ರೆ ಇತಿಹಾಸ ಇದೆ, ಉದಾಹರಣೆ ಇದೆ. ಬೈರೇಗೌಡರು ಸೋತಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾರು ಗೆದ್ದಿದ್ರು, ಆದ್ರೆ ಅವ್ರ ಹತ್ರ ಹೋಗ್ಲಿಲ್ಲ. ಅವ್ರ ಹತ್ರ ಗೆದ್ದಿರೋರ ಹತ್ರ ಗೆಲ್ಲಿಸಿ ಆನಂತರ ಗೆದ್ದಿರ್ತಕ್ಕಂಥವ್ರು ಜನರಿಂದ ಯಾವಾಗ ದೂರ ಆದ್ರು, ಆದ್ರೆ ಕೆಲಸ ಕಾರ್ಯಗಳಲ್ಲಿ ಅವ್ರು ಎಲ್ಲಿ ಹಿಂದೆ ಬಿದ್ರು ಆವತ್ತಿನ ಸಂದರ್ಭದಲ್ಲಿ ಬೈರೇಗೌಡರು ಸೋತಿದ್ರು ಕೂಡ ಬೈರೇಗೌಡರ ಜೊತೆ ಯಾಕೆ ಹೋಗ್ಬೇಕು ಅಂತ ಚಿಂತನೆ ಮಾಡಿರ್ತಕ್ಕಂಥವ್ರು. ಬೈರೇಗೌಡರು ರೈತರಿಗೆ ಒಂದು ಹತ್ತಿರವಾಗಿ ರೈತರ ಒಂದು ಸೇವೆನ ಸೋತಿದ್ರು ಕೂಡ ಜನರ ಮಧ್ಯೆ ಇದ್ದು ಕೆಲಸ ಮಾಡ್ತಕ್ಕಂಥವ್ರು. ಆವತ್ತಿನ ಸಂದರ್ಭದಲ್ಲಿ ಇಂಥವ್ರ ಜೊತೆ ನಾವು ಇರಬೇಕು, ನಾವೇನಾದ್ರೂ ಒಂದಷ್ಟು ಕೆಲಸ ಮಾಡಬೇಕಾದ್ರೆ ಇಂಥವ್ರ ಜೊತೆ ನಾವು ಹೋಗ್ಬೇಕು ಅಂತ ಹೇಳಿ ಆವತ್ತು ಬೈರೇಗೌಡರ ಜೊತೆ ಸೇರಿ ಅನಂತರ ಅವರನ್ನು ಕೂಡ ಗೆಲ್ಲಿಸಿ ಬಹಳಷ್ಟು ವರ್ಷಗಳು, ಬಹುಶಃ ಅವರ ಕೊನೆ ದಿನದವರೆಗೂ ಕೂಡ ರಾಜಗೋಪಾಲಣ್ಣವರು ಅವರ ಗರಡಿಯಲ್ಲಿ ಪಳಗಿದ್ರು. ಬಹಳ ಒಳ್ಳೆ ಕೆಲಸಗಳನ್ನ ಮಾಡಿರ್ತಕ್ಕಂಥವ್ರು. ಇವತ್ತು ಕೂಡ, ಯಾಕೆಂದ್ರೆ ಇವತ್ತು ಅವರ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ರಾಜಗೋಪಾಲಣ್ಣವರು ಕೊಟ್ಟಿರ್ತಕ್ಕಂಥ, ಅವರು ನೀಡಿರ್ತಕ್ಕಂಥ ಕೊಡುಗೆಗಳನ್ನ ಎಷ್ಟು ದಿವಸ ಹೇಳಕ್ಕಾಗುತ್ತೆ? ಮಕ್ಕಳಿರೋವರೆಗೂ ಹೇಳ್ಬೋದು, ಅಥವಾ ಅವ್ರ ಮೊಮ್ಮಕ್ಕಳು ಹೇಳ್ಬೋದು, ಆ ನಂತರ ಹೇಳೋರು ಯಾರು? ಬಹುಶಃ ಇತಿಹಾಸದಲ್ಲಿ ರಾಜಗೋಪಾಲಣ್ಣವರು ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆಗಳನ್ನ ಇವತ್ತು ಯಾರಾದರೂ ಮುಂದಿನ ಶತಶತಮಾನಗಳಲ್ಲಿ ನಾವು ನೋಡಬೇಕಾದ್ರೆ ಈ ಒಂದು ಪುಸ್ತಕ ಹೇಳುತ್ತೆ. ಇವತ್ತು ಏನು ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ, ಈ ಪುಸ್ತಕ ಹೇಳುತ್ತೆ ಮುಂದಿನ ಶತಶತಮಾನಗಳು ಕೂಡ ಮತ್ತೆ ಮುಂದಿನ ಪೀಳಿಗೆಯಲ್ಲಿ ಯಾರ್ಯಾರು ಹುಟ್ಟಿ ಬೆಳೆದು ಬಂದಿರ್ತಾರೆ, ಇಂಥ ಗ್ರಾಮದಲ್ಲಿ ರಾಜಗೋಪಾಲಣ್ಣವರು ಇದ್ರು. ರೈತರ ಒಂದು ಸೇವಾ ಕ್ಷೇತ್ರದಲ್ಲಿ ಇರ್ಬೋದು, ರೇಷ್ಮೆ ಬೆಳೆಗಾರರ ವಿಚಾರದಲ್ಲಿ ಇರ್ಬೋದು, ಕೃಷಿ ವಿಚಾರದಲ್ಲಿ ಇರ್ಬೋದು, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾಗಿ ಇಲ್ಲಿ ಯಾವ ರೀತಿ ರೈತರಿಗೆ ಸಲಕರಣೆಗಳನ್ನು ಕೊಡಬೇಕು, ಅವರಿಗೆ ಆ ಸೌಲಭ್ಯಗಳನ್ನು ಕೊಡಬೇಕು, ಅವರ ಅನುಕೂಲಗಳನ್ನು ಮಾಡಬೇಕು ಮತ್ತು ಜಿಲ್ಲಾ ಒಕ್ಕೂಟದಲ್ಲಿ ಯಾವ ರೀತಿ ಕೆಲಸವನ್ನು ಮಾಡಬೇಕು, ಇವೆಲ್ಲವನ್ನ ತೋರಿಸಿ ಅವರ ಕೊಡುಗೆಗಳನ್ನು ಬಿಟ್ಟು ಹೋಗಿರ್ತಕ್ಕಂಥವ್ರು ರಾಜಗೋಪಾಲಣ್ಣವರು. ಬಹುಶಃ ಇವತ್ತು ಹೇಳಲಿಕ್ಕಾಗೋದಿಲ್ಲ, ಬಹುಶಃ ಮುಂದಿನ ಶತಮಾನದಲ್ಲಿ ಇಂಥ ಗ್ರಾಮದಲ್ಲಿ ಇಂಥವ್ರು ಒಬ್ರು ಇದ್ರು ಅನ್ನೋದಕ್ಕೆ ಈ ಪುಸ್ತಕ ಸಾಕ್ಷಿಯಾಗಿರುತ್ತೆ. ಈ ಪುಸ್ತಕ ಹೇಳುತ್ತೆ, ಇನ್ನು ನೂರಾರು ವರ್ಷಗಳು ಈ ಪುಸ್ತಕ ಹೇಳುತ್ತೆ ರಾಜಗೋಪಾಲಣ್ಣವ್ರು ಯಾರು, ಅವ್ರು ಏನು ಮಾಡಿದ್ರು ಅನ್ನುವಂಥದ್ದನ್ನ ಈ ಪುಸ್ತಕ ಹೇಳುತ್ತೆ. ಹಾಗಾಗಿ ನಾಗರಾಜಣ್ಣವರು ಕೂಡ ಬಹಳ ಮಾಹಿತಿಯನ್ನ ಸಂಗ್ರಹ ಮಾಡಿ ಇವತ್ತು ಇಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದಾರೆ. ಬಹುಶಃ ಇನ್ನು ಮುಂದಿನ ಶತಮಾನಗಳಲ್ಲಿ ರಾಜಗೋಪಾಲಣ್ಣವರ ಹೆಸರು ಚಿರಾಯುವಾಗಿರಬೇಕು, ಅದಕ್ಕೆ ಒಂದು ನಾಂದಿಯನ್ನು ಹಾಡಿದ್ದಾರೆ ಇವತ್ತು ನಾಗರಾಜಣ್ಣವರು. ಆ ಪುಸ್ತಕ ಬಿಡುಗಡೆ ರೂಪದಲ್ಲಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಅವರು ಕೊಟ್ಟಿರ್ತಕ್ಕಂಥ ಇವತ್ತು ಸೇವೆ ನಾವು ಯಾರೂ ಕೂಡ ಮರೆಯೋಕ್ಕಾಗೋದಿಲ್ಲ. ಆ ರೀತಿ ಒಂದು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಬಹುಶಃ ಕಾಲಕ್ರಮೇಣ ಅವರು ಬರ್ತಾ ಬರ್ತಾ, ಯಾಕೆಂದ್ರೆ ಅವರಿದ್ದಂಥ ಕಾಲದಲ್ಲಿ ಚುನಾವಣೆಗಳು ನಡೆದ್ರೆ ಬರೀ ಎಲೆಡಿಕೆ ಇಡ್ತಾ ಇದ್ರು ಬೂತ್ಗಳ ಹತ್ರ. ಎಲೆಡಿಕೆ ಯಾರು ಓಟ್ ಹಾಕಿ ಬಂದು ಎಲೆಡಿಕೆಯನ್ನ ಹಾಕೊಂಡು ಹೋಗ್ತಾ ಇದ್ರು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಅದು ರಾಜಗೋಪಾಲಣ್ಣಗೆ ಅರ್ಥ ಆಗಿಲ್ಲ. ನಾನು ಹೇಳ್ತಾ ಇದ್ದೆ, ಹಣ ಕಾಲ ಬದಲಾಗಿದೆ, ಬಟ್ ನೀವು ಬದಲಾಗಬೇಕು ಅಂತ. ಅವ್ರು ಯಾವತ್ತೂ ಕೂಡ ಹಣದ ಹಿಂದೆ ಹೋಗಿರ್ತಕ್ಕಂಥವ್ರಲ್ಲ, ಅಧಿಕಾರದ ಹಿಂದೆ ಹೋಗಿರ್ತಕ್ಕಂಥವ್ರಲ್ಲ. ಅವರ ಜೀವನ ಪೂರ್ತಿ ಬಹುಶಃ ಕುಟುಂಬದ ಕಡೆನೂ ಹೆಚ್ಚು ಗಮನ ಹರಿಸ್ತಾ ಇರಲಿಲ್ಲ ಅವರು. ಅಂದ್ರೆ ಅವರು ಬೆಳಗಾದ್ರೆ ರಾಜಕೀಯ ಯಾರು ಬರ್ತಾರೆ, ಅವ್ರ ಕಷ್ಟ ಏನಿದೆ, ಅವ್ರಿಗೆ ಯಾವ ಥರ ಸೇವೆಯನ್ನು ಮಾಡಬೇಕು ಇದೆ. ಅಂದರೆ ಎಲ್ರಿಗೂ ಫೋನ್ಗಳು ಮಾಡಿಕೊಂಡು ಒಂದು ಫೋನ್ ಅವತ್ತು ಇವತ್ತು ಆವತ್ತಿನ ಸಂದರ್ಭದಲ್ಲಿ ಮೊಬೈಲ್ಗಳಿರಲಿಲ್ಲ, ಆದರೆ ಒಂದು ಟೆಲಿಫೋನ್ ಇತ್ತು ಮನೆಯಲ್ಲಿ. ಆ ಫೋನ್ಗಳಲ್ಲಿ ಬೈರೇಗೌಡರು ಕಾಂಟ್ಯಾಕ್ಟ್ ಮಾಡತಕ್ಕಂಥದ್ದು. ಬೈರೇಗೌಡರು ಹೇಳ್ಬಿಟ್ಟಿದ್ರು, ನಿಮ್ದು ಅಲ್ಲಿ ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ರಾಜಗೋಪಾಲ್ ಅವರು ಇರ್ತಾರೆ ಅಂತ. ಆದರೆ ಅಷ್ಟೇ ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ಪರಿಣಾಮಕಾರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ನಿಜವಾಗ್ಲೂ ಕೂಡ ರಾಜಗೋಪಾಲ್ ಅಣ್ಣವರು ಇವತ್ತು ನಮ್ಮ ಮುಂದೆ ಇಲ್ಲ. ಆದರೆ ಅವರ ಒಂದು ಕೃಪೆಯಿಂದ, ಅವರ ಒಂದು ಸೇವೆಯಿಂದ ಈ ಕ್ಷೇತ್ರದಲ್ಲಿ ಒಳ್ಳೇದು ಮಾಡಬೇಕು ಜನರಿಗೆ ಅಂತೇಳಿ ಎರಡು ಬಾರಿ ನನ್ನನ್ನು ಈ ಕ್ಷೇತ್ರದಲ್ಲಿ ಶಾಸಕರಾಗಿರ್ತಕ್ಕಂಥ ಒಂದು ಪ್ರಮುಖವಾದಂಥ ಪಾತ್ರ ವಹಿಸಿರ್ತಕ್ಕಂಥವ್ರು ಕೂಡ ರಾಜಗೋಪಾಲಣ್ಣವರು. ನಾವು ಕೂಡ ಅಷ್ಟೇ ಅವರ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕಗಳನ್ನು ಇಟ್ಕೊಂಡು ಒಳ್ಳೇದು ಮಾಡ್ಬೇಕಣ್ಣ ಅಂತ ಹೇಳಿ, ನಾನೇನಾದರೂ ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕಣ್ಣ ಅಂತ ಹೇಳಿದ್ರೆ ಅವರು ನಾಳೆ ಅಂತ ಇರಲಿಲ್ಲ, ತಕ್ಷಣ ಅಲ್ಲೇ ಕುಂತ್ಕೊಂಡು ಒಂದು ಬುಕ್ ತಗೊಂಡು ಪೆನ್ನು ತಗೊಂಡು ಬರೀತಾ ಇದ್ರು, ಏನೇನು ಮಾಡಬೇಕು, ಹೇಗೆ ಹೇಗೆ ಅನ್ನೋದು. ಅಂದರೆ ಕಾರ್ಯಕ್ರಮಗಳು ಏನೇ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ಕೂಡ ಬಹಳ ಸುಸೂತ್ರವಾಗಿ ಅಚ್ಚುಕಟ್ಟಾಗಿ ಕಾರ್ಯ ಯಾವ ರೀತಿ ಇರಬೇಕು ಕಾರ್ಯಕ್ರಮ ಅನ್ನುವಂಥದ್ದನ್ನ ಒಂದು ರೂಪುರೇಷೆಗಳನ್ನ ರೂಪಿಸುವಂಥದ್ದು, ಇವೆಲ್ಲವನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದು. ಬಹುಶಃ ಇವತ್ತು ಈ ಬುಕ್ಕುಗಳನ್ನ ಎಲ್ಲರೂ ಕೂಡ ತಗೊಂಡು ನಾವು ಓದಬೇಕು. ಕಾಲಕ್ರಮೇಣ ಬೇರೆ ಬೇರೆ ರಾಜಕೀಯ ಕಾರಣಗಳಿಂದ ಕೂಡ ಇವ್ರ ಜೊತೆಯಲ್ಲಿ ಇದ್ದ ಇದ್ದಂಥವ್ರು ಕೂಡ ಬೇರೆ ಬೇರೆ ಕಡೆ ಹೋದ್ರು. ಅವರು ನಿರಂತರವಾಗಿ ಅವರು ಬದುಕಿರೋರು ಕೂಡ ನಮ್ಮ ಜೊತೆಯಲ್ಲಿದ್ದರು, ಜೆ ಡಿ ಎಸ್ನಲ್ಲೇ ಇದ್ರು. ಎರಡು ಬಾರಿ ನಮಗೂ ಕೂಡ ಆಶೀರ್ವಾದ ಮಾಡಿ ಏನೆಲ್ಲ ಕೆಲಸ ಕಾರ್ಯಗಳು ಮಾಡಬೇಕು, ನಮ್ಮ ಗೆಲುವಿಗೆ ಏನೇನು ಮಾಡಬೇಕು ಅನ್ನುವಂಥ ಬಹಳ ಶತ ಪ್ರಯತ್ನ ಮಾಡಿ ಗೆಲುವನ್ನು ತಂದುಕೊಟ್ಟಿರ್ತಕ್ಕಂಥವ್ರು ರಾಜಗೋಪಾಲಣ್ಣವರು. ಅವಳು ಅಪಾರವಾದಂಥ ಸೇವೆ ಇವತ್ತು ಎಲ್ಲ ಕ್ಷೇತ್ರಗಳಲ್ಲಿ ಕೂಡ. ಅವರು ಇವತ್ತು ಆ ಜ ಪಶು ಸಂಗೋಪನಾ ಇದರಲ್ಲಿ ಇವತ್ತು ಅವರೇನು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದರು, ಕೋಮುಲ್ನಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿದ್ದರು. ಅಲ್ಲಿಂದ ಆ ರೈತರಿಗೆ ಲಸಿಕೆಗಳನ್ನು ಹಾಕಿಸುವಂಥದ್ದು, ಆ ಕಾಲ ಕಾಲಕ್ಕೆ ಏನಾದರೂ ಕಾಯಿಲೆಗಳು ಬಂದಂಥ ಸಂದರ್ಭದಲ್ಲಿ ತಕ್ಷಣ ನಾನಿದ್ದಂಥ ಸಂದರ್ಭದಲ್ಲಿ ಕೂಡ ಫೋನ್ ಮಾಡಿ ತಕ್ಷಣ ಅದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿ ಆ ಲಸಿಕೆಗಳನ್ನು ಕೊಡಿಸುವಂಥದ್ದು ಇರ್ಬೋದು, ರೈತರಿಗೆ ಯಾವ ರೀತಿ ಅನುಕೂಲಗಳನ್ನು ಮಾಡಬೇಕು, ಅವ್ರಿಗೆ ಇನ್ಶೂರೆನ್ಸ್ ಮಾಡುವಂಥದ್ದು, ಏನೆಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅವೆಲ್ಲವನ್ನು ಕೂಡ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಯಾವುದಕ್ಕೂ ಅವರು ಆಸೆ ಬಿದ್ದವರಲ್ಲ, ಆ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥ ರಾಜಗೋಪಾಲಣ್ಣವರ ಕೊಡುಗೆಯನ್ನು ನಾವು ಯಾವಾಗಲೂ ಕೂಡ ಮರೆಯೋಕ್ಕಾಗೋದಿಲ್ಲ. ಬಹಳ ಅವಿಸ್ಮರಣೀಯವಾದಂಥ ಒಂದು ಸೇವೆಯನ್ನು ಮಾಡಿ ಬಿಟ್ಟೋಗಿರ್ತಕ್ಕಂಥವ್ರು. ಅದನ್ನು ಮುಂದಿನ ಪೀಳಿಗೆಯಲ್ಲಿ ನಾವು ಕೂಡ ಹೇಗೆ ಮಾಡಬೇಕು, ಯಾಕೆ ಸೇವೆ ಮಾಡಬೇಕು ಅನ್ನುವಂಥದ್ದನ್ನು ಕಲಿಯುವಂಥದ್ದಕ್ಕೆ ಈ ಬುಕ್ನ ಬುಕ್ನಲ್ಲಿ ಸಾಕಷ್ಟು ವಿಚಾರಗಳಿದೆ. ಅವೆಲ್ಲವನ್ನು ಕೂಡ ನಾವು ತಿಳ್ಕೊಂಡಾಗ ನಾವು ಕೂಡ ಅಂತ ಒಂದು ಹಾದಿಯಲ್ಲಿ ಹೋಗಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಮುಂದಿಟ್ಕೊಂಡು ಹೋಗಬೇಕಾಗ್ತದೆ. ಹಾಗಾಗಿ ಇವತ್ತು ಇದಕ್ಕೆ ಒಂದು ದುರಸ್ತಿ ಮಾಡಬೇಕು, ಏನೇ ಇದ್ರೂ ಕೂಡ ತಕ್ಷಣ ಫೋನ್ ಮಾಡಬೇಕು, ತಕ್ಷಣ ನಮ್ಮ ಬೆನ್ನತ್ತಿ ನಮ್ಮನ್ನು ಬಿಡ್ತಾ ಇರಲಿಲ್ಲ, ಇದು ಆಗ್ಲೇಬೇಕೀಗ ಅಂತ ಇದ್ರು. ಆದರೆ ಆ ಕೆಲಸಗಳನ್ನ ಮಾಡುವಂಥದ್ರಲ್ಲಿ ಒಂದು ಬದ್ಧತೆ ಇತ್ತು, ಒಂದು ಪರಿಣತಿಯನ್ನ ಒಂದು ಒಂದಿಟ್ಕೊಂಡು ನಿಜವಾಗ್ಲೂ ಅಂತ ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಂಥವ್ರು. ಬಹಳ ಬಡವರ ಬಗ್ಗೆ ಅನುಕಂಪ ಇತ್ತು, ಕಳಕಳಿ ಇತ್ತು. ಅವರು ನಿಜವಾಗ್ಲೂ ಕೂಡ ಬೆಳಗಾದ್ರೆ ರಾತ್ರಿ ಮಲಗೋವರೆಗೂ ಕೂಡ ಬಡತನದ ಬಗ್ಗೆ ಯೋಚನೆ ಮಾಡ್ತಾ ಇದ್ರು. ಅವ್ರ ಕುಟುಂಬದ ಅವ್ರಿಗೆ ಒಂದು ದೊಡ್ಡ ಬಂಗ್ಲೆ ಕಟ್ಟಬೇಕು ಅಂತ ಇರಲಿಲ್ಲ, ಒಂದು ದೊಡ್ಡ ಕಾರ್ ತಗೊಳ್ಬೇಕು ಅಂತ ಇರಲಿಲ್ಲ. ಆದರೆ ಹಳ್ಳಿಯಲ್ಲಿ ಕುಂತ್ಕೊಂಡು ಫೋನ್ ಹಿಡ್ಕೊಂಡು ಏನೆಲ್ಲ ಮಾಡಬೇಕು ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು, ಇವತ್ತು ನಿರಂತರವಾಗಿ ಇದೇ ಸೇವೆಯಲ್ಲಿ ಯಾವತ್ತು ಅಧಿಕಾರಕ್ಕಾಗಿ ಓದಿ ಹೋದಂಥವರಲ್ಲ, ಹಣಕ್ಕಾಗಿ ಹೋದಂಥವರಲ್ಲ, ಅಥವಾ ದೊಡ್ಡ ಬಂಗ್ಲೆ ಕಟ್ಟಬೇಕು ಅಂದವರಲ್ಲ, ಅಥವಾ ದೊಡ್ಡ ಕಾರಲ್ಲಿ ಓಡಾಡಬೇಕು ಅಂದವರಲ್ಲ, ಅವ್ರು ಇರ್ತಕ್ಕಂಥ ಜನರ ಮಧ್ಯೆನೇ ಒಡನಾಟ ಇಟ್ಕೊಂಡು ಕೆಲಸ ಮಾಡಿರ್ತಕ್ಕಂಥವ್ರು. ಆ ಹಾದಿಯಲ್ಲಿ ನಾವು ಕೂಡ ಹೋಗ್ಬೇಕಾಗ್ತದೆ. ಈ ಬುಕ್ನಲ್ಲಿ ನಾವು ನೋಡಿದಾಗ ನಿಜವಾಗ್ಲೂ ಕೂಡ ಅವರ ವ್ಯಕ್ತಿತ್ವ ಎಂಥದ್ದು ಅನ್ನುವಂಥದ್ದು ನಮಗೆ ಚೆನ್ನಾಗಿ ಗೊತ್ತಾಗುತ್ತೆ, ಅರ್ಥ ಆಗುತ್ತೆ. ಯಾಕಂದ್ರೆ ನಾನು ಕೂಡ ನನ್ನ ಜೊತೆಯಲ್ಲಿ ಹದಿನೈದು ವರ್ಷ ಅವ್ರು ಕೆಲಸ ಮಾಡೋದ್ರಿಂದ ಮಾಡಿರೋದ್ರಿಂದ ನನಗೂ ಕೂಡ ಬಹಳ ಅರಿವಾಗಿತ್ತು ಇವರು ಯಾವ ರೀತಿ ಕೆಲಸಗಳು ಮಾಡಿದ್ರು, ಏನು ಮಾಡಿದ್ರು, ಹೇಗೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಿಜವಾಗ್ಲೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು, ಅವರ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನು ಸ್ಮರಿಸಿ. ಬಹುಶಃ ಮುಂದಿನ ಜನವರಿ ತಿಂಗಳಲ್ಲಿ ಅಂತ ಹೇಳ್ತಾ ಇದ್ರು ಯಾರು, ಅವರ ಒಂದು ಪುಣ್ಯ ಸ್ಮರಣೆ ಇದೆ. ಆ ಪುಣ್ಯ ಸ್ಮರಣೆಯಲ್ಲಿ ಕೂಡ ನಾವು ಭಾಗಿಯಾಗಿ ಒಂದು ಅಂದರೆ ಅವರ ಕೊಟ್ಟಿರ್ತಕ್ಕಂಥ ಕಾರ್ಯಗಳು, ಅವರನ್ನು ನೆನೆಸ್ಕೊಳ್ಳುವಂಥ, ಅವರ ಆತ್ಮಕ್ಕೆ ಶಾಂತಿ ಸಿಗುವಂಥ ಕೆಲಸಗಳನ್ನು ನಾವು ನೀವು ಮುಂದಿನ ತಿಂಗಳು ಕೂಡ ನಾವು ಪುಣ್ಯ ಸ್ಮರಣೆಯಲ್ಲಿ ಕೂಡ ಮಾಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಬಹಳ ಅನೇಕರು ಮಾತನಾಡೋರಿದ್ರು, ಆದರೆ ಹತ್ತು ಗಂಟೆಗೆ ಅಂತೇಳಿ ಹನ್ನೊಂದುವರೆ.
గోవుల కొరకై గోవర్ధనగిరి వేలున ఎత్తిన వెంకట కృష్ణుని. గోవుల కొరకై గోవర్ధనగిరి వేలున ఎత్తిన వెంకట కృష్ణుని. రాముని భజన సేయవే ఓ మనసా, రాముని భజన సేయవే సీతా, రాముని భజన సేయవే. రాముని భజన సేయవే ఓ మనసా, రాముని భజన సేయవే సీతా, రాముని భజన సేయవే. దశవిధ రూపుమారుని పాలాక్షమిత్రుని పక్షి నీటి మీద బుగ్గ నిలచునాయితను నిన్ను నీవు తెలియవే మనసా. చింతలన్నీయు విడచి శ్రీ గురునియే చింత చేయవే నీవు మనసా మనసా. ఆలు బిడ్డలు అధిక బలమైన సంకెళ్ళు అంటి అంటక ఉండు మనసా. కాలు బిడ్డలు అధిక బలమైన సంకెళ్ళు అంటి అంటక ఉండు మనసా. మరಳು మాయా శక్తి తనయులను మర్దించి మాయ గెలచుట మేలు మనసా. మరಳು మాయా శక్తి తనయులను మర్దించి మాయ గెలచుట మేలు మనసా. చింతలన్నీయు విడచి శ్రీ గురునియే వేళ చింత చేయవే నీవు మనసా.
M N arts, Nandi textiles ಮುಂಭಾಗ, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು, ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು. Purvi Handlooms Silks and Sarees, B V M ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ.
ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ, ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು. Doctor Rangarao hospital, Gajanana circle, Chintamani. Doctor Rangarao ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು.